ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯಿಂದ ಭೂ ಪರಿವರ್ತನೆಯಾಗದ ಸರ್ವೆ ನಂಬರ್ಗೆ ಬಡಾವಣೆ ನಿರ್ಮಿಸಲು ಅನುಮತಿ ನೀಡಿರುವ ಪಿ.ಡಿ.ಓ ರಮೇಶ್ ಬಾಬು ವಿರುದ್ಧ ಕೆಆರ್ಎಸ್ ಸಂಘಟನೆಯ ಚಿಕ್ಕನಾರಾಯಣ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಸಂಘಟನೆಯ ಮಂಜುನಾಥ್, ಕೃಷ್ಣಮೂರ್ತಿ, ಶಂಕರ್ನಾಗ್, ರಾಮಚಂದ್ರ ಇದ್ದರು.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆ ಹೇಳಿಕೆಗೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆ ಹೇಳಿಕೆಗೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆ ಹೇಳಿಕೆಗೆ, ನನ್ನ ಗುರುಗಳಾದ ದಿವಂಗತ ಜಿಗಣಿ ಶಂಕರಣ್ಣವರ ಪಾದ ಕಮಲಗಳಿಗೆ, ನಮ್ಮ ಗುರುಗಳಾದ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ದಿವಂಗತ ಜಿಗಣಿ ಶಂಕರಣ್ಣವರ ಪಾದ ಕಮಲಗಳಿಗೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಈ ದಿನ ನಾವು ಒಂದು ಪತ್ರಿಕಾ ಗೋಷ್ಠಿ ಅಂದ್ರೆ ಸುದ್ದಿಯನ್ನ ಜನಸಾಮಾನ್ಯರಿಗೆ ಹಬ್ಬಿಸ್ತಾ ಇದ್ದೀವಿ. ಹರಡಕ್ಕೆ ಹರಡ್ಲಿಕ್ಕೆ ನಾವು ಇವತ್ತಿನ ಮಾಧ್ಯಮಗಳನ್ನ ನಾವು ಮಾಧ್ಯಮದ ಮಿತ್ರರನ್ನು ಕರೆದು ಇಲ್ಲಿ ಒಂದು ಪ್ರೆಸ್ ಪ್ರೆಸ್ ಮೀಟ್ ಅಂದ್ರೆ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ ಮಾಧ್ಯಮಗಳ ಮೂಲಕ. ಅದಕ್ಕಿಂತ ಮೊದಲಿಗೆ ನಾನು ಜೈಕಾರ ಹಾಕಿದಂತ ನನ್ನ ಹೋರಾಟದ ಹಾದಿಯ ಒಂದು ಬೆಳಕಾಗಿರ್ತಕ್ಕಂಥ ನನ್ನ ಗುರುಗಳು ನನ್ನ ಜಿಗಣಿ ಶಂಕರಣ್ಣವರು, ಅವರು ನಮ್ಮನ್ನು ಆಗಲಿ ಇಂದಿನ ಕಾಲಯಾನಕ್ಕೆ ಮೂರು ವರ್ಷಗಳ ಮೂರು ವರ್ಷಗಳಾಯಿತು. ಅವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾವು ಬಹುಕೋಟಿ ಭೀಮ ನಮನಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಆ ಗುರು ನಮನಗಳೇ ನನಗೆ ಶ್ರೀರಕ್ಷೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ವತಿಯಿಂದ ವಡಗೂರು ಗ್ರಾಮ ಪಂಚಾಯತ್ಗೆ ಸೇರಿರ್ತಕ್ಕಂಥ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರಿಗೆ, ಹಗರಣಕೋರ ಅಧಿಕಾರಿ ರಮೇಶ್ ಬಾಬುರವರಿಗೆ, ರಮೇಶ್ ಬಾಬು ಪಿಡಿಒರವರಿಗೆ ಸರ್ವೆ ನಂಬರ್ ಜಮೀನುಗಳಿಗೆ ಪರವಾನಗಿಗಳನ್ನು ನೀಡಿ ಈ ಸ್ವತ್ತುಗಳನ್ನು ಮಾಡುತ್ತಿರುವ ವಡಗೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರಿಗೆ ಆತನು ವಂಚನೆ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಅವರ ಗೌನಪಲ್ಲಿಯಲ್ಲಿ ಎಡವಾರಪಲ್ಲಿಯಲ್ಲಿ ಮನೆ ಮತ್ತು ಬಂಗಲೆಗಳ ನಿರ್ಮಾಣ ಮಾಡುತ್ತಿರ್ತಕ್ಕಂಥ ರಮೇಶ್ ಬಾಬುರವರಿಗೆ ದಿಗುವಮಾರುಪಲ್ಲಿಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಕೊಟ್ಟು ಸರ್ಕಾರಿ ಜಮೀನು ಮಾತ್ರವಲ್ಲದೆ ಇತರ ಜಮೀನನ್ನು ಖರೀದಿ ಮಾಡಿ ಹಾಹಾಕಾರದ ಬಂಗಲೆಗಳ ನಿರ್ಮಾಣ ಮಾಡುತ್ತಿರ್ತಕ್ಕಂಥ ವಡಗೂರು ಪಿ ಡಿ ರಮೇಶ್ ಬಾಬುರವರಿಗೆ ಅದರ ಅಹಂಕಾರಕ್ಕೆ, ಅದನ್ನ ವರ್ತಿಸುತ್ತಿರ್ತಕ್ಕಂಥ ಈ ಖಾತೆಗಳಿಗೆ, ಈ ದಿನ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ವಡಗೂರು ಗ್ರಾಮ ಪಂಚಾಯಿತಿಯ ಪಂಚಾಯಿತಿಯ ರಮೇಶ್ ಬಾಬು ಎಂಬುವರು ಕೇವಲ ಒಂದಲ್ಲ ಎರಡಲ್ಲ ಅನೇಕ ರೀತಿಯಾದಂತಹ ಸರ್ವೆ ನಂಬರ್ ಜಮೀನುಗಳು ಮತ್ತು ಖರಾಬ್ ಜಮೀನುಗಳಿಗೆ, ರಾಜಕಾಲುವೆಗಳಿಗೆ ಒತ್ತುವರಿ ಮಾಡಿರ್ತಕ್ಕಂಥ ಮಾಲೀಕರ ಜೊತೆ ಕೈ ಜೋಡಿಸಿ ಇವತ್ತಿನ ದಿವಸ ಅಲ್ಲಿ ಆ ಲಕ್ಷಾಂತರ ರೂಪಾಯಿಗಳನ್ನ ಕದಿಯುವುದಲ್ಲದೆ ಕೋಟ್ಯಾಂತರ ರೂಪಾಯಿಗಳನ್ನ ವಂಚಿಸಿ ಈ ದಿನ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಗವನಪಲ್ಲಿ ಹೋಬಳಿಯ ದಿಗುಮಾರುಪಲ್ಲಿ ಎಂಬಂತ ಗ್ರಾಮದ ಬಳಿ ಅವರ ಧರ್ಮಪತ್ನಿಯ ಹೆಸರಲ್ಲಿ ಮೂರು ಎಕರೆ ಜಮೀನು ಸಹ ಖರೀದಿ ಮಾಡಿ ಇವತ್ತಿನ ದಿವಸ ಸರ್ ಆ ಪಂಚಾಯಿತಿ ಅಭಿವೃದ್ಧಿಯ ಹಣದಲ್ಲೇ ಇವತ್ತಿನ ದಿವಸ ಆತನು ಅಲ್ಲಿ ಹಾಹಾಕಾರವಾದ ಮೂರು ಅಂತಸ್ತಿನ ಮಹಡಿಯನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದಾನೆ. ತಾವು ದ ಅಧಿಕಾರಿಗಳು ಹೋಗಿ ಅದನ್ನ ನಾವು ಹೇಳ್ತಕ್ಕಂಥ ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಕ್ಕಂಥದ್ದು ಸತ್ಯನ ಸುಳ್ಳ ಎಂಬಂಥದ್ದನ್ನ ಪರಿಶೀಲನೆ ಮಾಡ್ಬೋದು. ದಯವಿಟ್ಟು ಪರಿಶೀಲನೆ ಮಾಡಬೇಕು. ಆತನು ಎಷ್ಟು ಖರೀದಿ ಮಾಡಿದಾನೆ ಎನ್ನುವಂಥದ್ದನ್ನ ದಯವಿಟ್ಟು ಮಾಧ್ಯಮಗಳ ಮೂಲಕ ನಾನು ಪ್ರಸಾರ ಮಾಡ್ತಾ ಇದ್ದೇನೆ. ಪದೇ ಮತ್ತೆ ಮತ್ತೆ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ ಮತ್ತು ಕೋಲಾರ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಸಹ ನಾವು ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇಂಥ ಅಧಿಕಾರಿಗಳು ಪಿ ಡಿ ಒಗಳು ಇವತ್ತಿನ ದಿವಸ ಕೋಟ್ಯಾಧಿಪತಿಗಳಾಗ್ತಾ ಇದ್ದಾರೆ. ಇವತ್ತಿನ ದಿವಸ ಕೋಟ್ಯಾಧಿಪತಿಗಳು ಒಂದು ಪಿ ಡಿ ಒ ಸರ್ಕಾರದಿಂದ ಬರತಕ್ಕಂಥ ಅನುದಾನಗಳನ್ನು ಕಬಳಿಸಿ ಜನಸಾಮಾನ್ಯರನ್ನು ವಂಚಿಸಿ S C P T S C ಕಾಲೋನಿಗಳಿಗೆ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ನರೇಗಾ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಜೆ ಸಿ ಬಿ ಮೂಲಗಳ ಕಾಮಗಾರಿಗಳನ್ನು ಮಾಡಿ ಇವತ್ತಿನ ದಿವಸ ಯಥೇಚ್ಛವಾದಂತಹ ಹಣವನ್ನು ಕಬಳಿಸಿ ಇವತ್ತಿನ ದಿವಸ ಅವರು ಕೋಟ್ಯಾಧಿಪತಿಗಳಾಗಿ ಸರ್ಕಾರದ ಬೊಕ್ಕಸಕ್ಕೆ ತುಂಬಲಾರದಷ್ಟು ನಷ್ಟವನ್ನು ತುಂಬಿದ್ದಾರೆ. ಅದರಲ್ಲಿ ವಡಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು ಕೂಡ ಒಬ್ಬರು. ಅದರಲ್ಲಿ ನಾವು ರಮೇಶ್ ಬಾಬುರವರೇ ಏನು ಈ ರೀತಿಯಾಗಿ ಮಾಡಿದ್ದೀರಾ, ಇದು ನಿನಗೆ ಸಮಂಜಸವಾಗಿ ಕಾಣುತ್ತಾ? ಸರ್ಕಾರ ನಿನಗೆ ಸಂಬಳವನ್ನು ಕೊಡ್ತಾ ಇದ್ದಾರಲ್ವಾ, ಶ್ರಮಪಟ್ಟು ವಿದ್ಯಾಭ್ಯಾಸ ಮಾಡಿದ್ಯಾ, ವಿದ್ಯೆಗೆ ತಕ್ಕಂತ ಹುದ್ದೆಯನ್ನು ಪಡೆದಿದ್ಯಾ, ಅಭಿವೃದ್ಧಿ ಅಧಿಕಾರಿ ಅಭಿವೃದ್ಧಿ ಮಾಡಂತದನ್ನ ಬಿಟ್ಟು ಈ ರೀತಿಯಾಗಿ ನೀನು ನಿನ್ನ ಸ್ವಯಾರ್ಜಿತ ಸೊತ್ತಿಗೆ ಮತ್ತು ನಿನ್ನ ಫ್ಯಾಮಿಲಿನ ಅಭಿವೃದ್ಧಿ ಪಡಿಸ್ಕೊಳ್ತಾ ಇದ್ದೀಯ, ಎಷ್ಟು ಮಾತ್ರ ಸರಿ ಕಾಣುತ್ತೆ ಅಂದ್ರೆ, ಅಣ್ಣ ನಾನು ಟೀ ಮಾರ್ಕೊಳ್ತೀನಿ, ನನಗೆ ಪಂಚಾಯತಿ ಅಭಿವೃದ್ಧಿಯ ಕೆಲಸನೇ ಬೇಡ. ಇದು ಸತ್ಯವಾದಂತ ಮಾತು. ಈಗ ಹೇಳಿದ್ದಂತ ರೀತಿಯಲ್ಲಿದೆ ಆ ರಮೇಶ್ ಬಾಬುರವರು, ವಡಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು. R M city gold R M city R M gold ಸಿಟಿನಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿಗಳ ರಾಜಕಾಲುವೆಗಳು ಮತ್ತು ಖರಾಬ್ ಜಮೀನಿಗೆ ಆ ಮಾಲೀಕರ ಜೊತೆ ಕೈ ಜೋಡಿಸಿ ಮೆಡಿಕಲ್ ಅಂದ್ರೆ ಆರ್ ಎಲ್ ಜಲಪ್ಪ ಹಾಸ್ಪಿಟಲ್ ಪಕ್ಕದಲ್ಲಿರ್ತಕ್ಕಂಥ ಜಮೀನಿನಲ್ಲಿ R M R M gold city R M gold city ಬಡಾವಣೆಯಲ್ಲಿ ಸಹ ಸುಮಾರು ಕೋಟ್ಯಾಂತರ ರೂಪಾಯಿಗಳು ಮಾಡಿದ್ದಾರೆ. ಒಂದೇ ಒಂದು ಲಕ್ಷ ಎರಡು ಲಕ್ಷ ಆದ್ರೆ ಬಿಟ್ಬಿಡೋಣ ರಮೇಶ್ ಬಾಬುರವರೇ. ನೀನ್ ಏನ್ ಹೇಳ್ದೆ, ನಾನು ಟೀ ಮಾರಿ ನಾನು ಜೀವನ ಮಾಡ್ಕೊಡ್ತೀನಿ ಅಂತ. ಟೀ ಮಾರಿ ಜೀವನ ಮಾಡಿ. ಈಗ ನೀನ್ ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ, ಎಂತ ಎಷ್ಟೆಷ್ಟು ಮಾಡಿದ್ಯಾ ಅನ್ನುವಂಥದ್ದನ್ನು ನಾನು ಅಂಕಿಅಂಶಗಳ ಪ್ರಕಾರವಾಗಿ ನಾನು ಹೇಳ್ತಾ ಇದ್ದೀನಿ. ಕಾಫಿ ಡೇ ಎದುರು ಇರ್ತಕ್ಕಂಥ ಹೋಟೆಲ್ಗಳೆಲ್ಲ ಒಳಗಡೆ ಇರ್ತಕ್ಕಂಥ ಅಂಗಡಿ ಮಳಿಗೆಗಳಿಗೆ ನೀನು ಪರವಾನಗಿಗಳನ್ನು ಕೇಳಲು ಬಂದಾಗ ಅವರ ಪರವಾನಗಿಗಳನ್ನು ಬಯಸಿ ಬಂದಂತ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ನೀನು ಕೇವಲ ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ ರೂಗಳಿಗೆ ರಸೀದಿಯನ್ನ ಕೊಟ್ಟಿದೀಯಾ, ಬಿಲ್ಲನ್ನು ಕೊಟ್ಟಿದೀಯಾ. ಉಳಿದೆಲ್ಲ ಅಣ್ಣ ಎಲ್ಲ ಎಲ್ಲೋಯ್ತು. ನಿಮ್ಮ ತಾತನ ಮನೆ ಸ್ವತ್ತ ರಮೇಶ್ ಬಾಬುರವರೇ, ನೀನ್ ಎಷ್ಟು ಕಬಳಿಸಿದೀಯಾ ಅದು. ಆಮೇಲೆ ಮುರುಗನ್ ಇಡ್ಲಿ ಹೋಟೆಲ್ ಅವರ ಬಳಿ ಏನು ಬರೆದೀಯಾ? ರತ್ನ ಕನ್ವೆನ್ಷನ್ ಹಾಲ್ ಮತ್ತು ರತ್ನ ಅಲ್ಲ, ಸುಮಾರು ಕನ್ವೆನ್ಷನ್ ಹಾಲ್ಗಳಿಗೆ ನೀನು ಪರಿವರ್ತನೆ, ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಭೂ ಪರಿವರ್ತನೆ ಆಗದೆ ಇರತಕ್ಕಂಥದಕ್ಕೆ ಪರವಾನಗಿಗಳನ್ನು ಕೊಟ್ಟಿದ್ಯಾ. ಜನರಲ್ ಲೈಸೆನ್ಸ್ ಕೊಟ್ಟಿದ್ಯಾ. ನಾಚಿಕೆ ಆಗಲ್ವಾ ಜನರಲ್ ಲೈಸೆನ್ಸ್ ಕೊಡೋ ಅಂತದ್ದು? ಅದು ಜನರಲ್ ಲೈಸೆನ್ಸ್ ಕೊಟ್ಟು ನೀವು ಇವತ್ತಿನ ದಿವಸ ಅವರ ಬಳಿ ಲಕ್ಷಾಂತರ ರೂಪಾಯಿಗಳನ್ನ ಕದ್ದಿದ್ಯಾ. ಅದು ಸಹ ಲೋಕಾಯುಕ್ತ ತನಿಖೆ ಆಗಬೇಕು. ನಿನ್ನ ವಿರುದ್ಧವಾಗಿ ವಡಗೂರು ಗ್ರಾಮ ಪಂಚಾಯಿತಿಯ ಮುಂದೆ ನಾವು ಎಂಟನೇ ತಾರೀಕು ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ಜೊತೆಗೆ ಕಬಳಿಸಿದೆಯಾ. ಜೊತೆಗೆ ಮ್ಯಾಕ್ಡೋಲ್ಡ್, ಈ ಮ್ಯಾಕ್ಡೋಲ್ಡ್ ಹೋಟೆಲ್ ಒಳಗಡೆ ಇರ್ತಕ್ಕಂಥ ಅಂಗಡಿ ಮಳಿಗೆಗಳಿಗೆ, ಅಂಗಡಿಗಳನ್ನ ಸಣ್ಣ ಸಣ್ಣ ವ್ಯಾಪಾರಿಗಳು, ಸಣ್ಣ ಗುಡಿ ಕೈಗಾರಿಕೆಗಳು ಮತ್ತು ಸಣ್ಣ ವ್ಯಾಪಾರಿಗಳು, ವ್ಯಾಪಾರಸ್ಥರು ಬಂದಾಗ ನಿನ್ನನ್ನು ಪರವಾನಗಿಯನ್ನು ಬೇಡ ಬಂದಂತ ಸಂದರ್ಭದಲ್ಲಿ ನೀನು ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ನಾನು ಪಿ ಡಿ ಒ ಕೊಡಬೇಕು, ಇ ಒ ಕೊಡಬೇಕು, ನಾನು ಸಿ ಇ ಒ ಕೊಡಬೇಕು, ನಾನು ಇನ್ನೂ ಅಧಿಕಾರಿಗಳು ಕೊಡಬೇಕು, ನಾನು ಉನ್ನತ ಮಟ್ಟದ ಅಧಿಕಾರಿಗಳು ಕೊಡಬೇಕು, ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಕೊಡಬೇಕು, ನೀವು ಲಕ್ಷಾಂತರ ರೂಪಾಯಿಗಳು ಕೊಟ್ಟರೆ ಮಾತ್ರ ನಾನು ಪರವಾನಗಿಯನ್ನು ಕೊಡುತ್ತೇನೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಅವ್ರ ಹತ್ರ ಲಕ್ಷಾಂತರ ರೂಪಾಯಿ ರೂಪಾಯಿಗಳು ಕದ್ದು ಕೇವಲ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿಗಳಿಗೆ ಬಿಲ್ಲನ್ನು ಹಾಕಿದ್ಯಾ. ಅದು ತನಿಖೆ ಆಗಬೇಕು. ನೀನು ಯಾರ್ಯಾರು ಪರವಾನಗಿ ಕೊಟ್ಟಿದ್ಯಾ, ಪರವಾನಗಿ ಕೊಟ್ಟಿರ್ತಕ್ಕಂಥ ಮಾಲೀಕರ ಬಳಿ ಎಲ್ಲಾ ಅಧಿಕಾರಿಗಳು ಕರ್ಕೊಂಡೋಗಿ ನಾವು ಸ್ಪಾಟ್ ಮಹಜರ್ ಮಾಡಿಸಿ ಅಂತ ಸ್ಥಳ ತನಿಖೆ ಮಾಡಿಸಿ ನಿನ್ನೆ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಅದು ಮಾತ್ರವಲ್ಲದೆ ರಾಮಸಂದ್ರ ಲೇಔಟ್ ರಾಮಸಂದ್ರ ಲೇಔಟ್ ಅಲ್ಲಿ ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಪಡೆದು ನೀನು ಈ ಖಾತೆಗಳನ್ನು ಮಾಡಿದೀಯಾ. ಯಾರ್ದದು? ಹೊಸ ಪ ಹೊಸ ಬಡಾವಣೆ ಇದನ್ನೆಲ್ಲ ಮಾಡಿದೀಯಾ. ವಿದ್ಯುತ್ ಸಂಪರ್ಕವನ್ನ ಅವರ ಸ್ವಂತ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಿಕೊಳ್ಳಕ್ಕೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಆ ಅವರಿಗೆ ಕೆ ಇ ಬಿಯಿಂದ ಬೆಸ್ಕಾಂ ಇಂದ ಬೇಬಾಕಿ ಪತ್ರ ಕೇಳಿದಂತ ಸಂದರ್ಭದಲ್ಲಿ ನೀನು ಬೇಬಾಕಿ ಪತ್ರವನ್ನು ಕೊಡಲಿಕ್ಕೆ, ಬೇಬಾಕಿ ಪತ್ರ means N O C, N O ಸಿಯನ್ನ ಕೊಡುವಂತ ಸಂದರ್ಭದಲ್ಲಿ ನೀನು ಅವರ ಬಳಿ ಕೇವಲ ಐನೂರು ಇನ್ನೂರು ರೂಪಾಯಿ ಇರುವಂಥದ್ದಕ್ಕೆ ನೀನು ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ನೀನು ಅವರಿಗೆ ಬೇಬಾಕಿ ಪತ್ರಗಳನ್ನು ಕೊಟ್ಟಿದೀಯಾ. ಇದು ತನಿಖೆ ಆಗಬೇಕು. ಜೊತೆಗೆ ಇನ್ನು ಹಲವಾರು ನೀನು ಮಾಡಿರ್ತಕ್ಕಂಥ ಹಗರಣಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ. ಇದೇ ಸುಹೇಲ್ ಅಹಮದ್ ಇಲ್ಲಿ ಏನು ನಾವು ಈ ಒಂದು ನಿಂತು ಈ ಒಂದು ಅಜ್ಜಪ್ಪನಹಳ್ಳಿ ಗ್ರಾಮ ಅಜ್ಜಪ್ಪನಹಳ್ಳಿ ಗ್ರಾಮದ ಮುಂದೆ ಇರ್ತಕ್ಕಂಥ ಮೋಸ್ಟ್ಲಿ ಇದಕ್ಕೆ ವೆಂಕಟಾಪುರ ಇರಬಹುದು, ವೆಂಕಟಾಪುರ ವೆಂಕಟಾಪುರಕ್ಕೆ ಸೇರಿರ್ತಕ್ಕಂಥ ಒಂದು ಲೇಔಟ್ ಎಷ್ಟು ನೋಡ್ರಿ, ಇದೆಲ್ಲ ಮಾವಿನ ಮರಗಳು, ಮಾವಿನ ತೋಪು, ಮಾವಿನ ಮರಗಳು ನೆಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಭೂಮಿಗೆ ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಈ ಜಮೀನಿಗೆ ಅವರ ಬಳಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿಗಳನ್ನು ಪಡೆದು ಇವತ್ತಿನ ದಿವಸ ನೀನು ಅವರಿಗೆ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ಯಾ. ನೋಡಿ, ಇದೆಲ್ಲಾನು ಸುಹೇಲ್ ಏನು R Suhail Ahmed, S R Rumman, S R Rahees Ahmed ಎಂಬುವರ ಬಳಿ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳನ್ನ ಪಡೆದು ನೀನು ಇವತ್ತಿನ ದಿವಸ ಅವರಿಗೆ ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥ ಇದಕ್ಕೆ ಅದು ಮರಗಳು ಹಿಂಗೆ ಇದೆ, ಇದನ್ನ ಲೇಔಟ್ ಮಾಡ್ಲಿಕ್ಕೆ ಅಂತ ಬಡಾವಣೆ ಮಾಡ್ಲಿಕ್ಕೆ ನೀನು ಕುಮ್ಮಕ್ಕು ಕೊಟ್ಟಿದ್ಯಾ. ನಿಂದೆ ಸುಪಾರಿ, ನೀನು ಸುಪಾರಿ ಕಿಲ್ಲರ್ ಅಂತೇಳಿ ಹೇಳ್ಬೋದು, ತೊಂದರೆ ಏನಿಲ್ಲ. ಸುಪಾರಿ ಕಿಲ್ಲರ್ ಆದಂತ ರಮೇಶ್ ಬಾಬು ಇವರಿಗೆ ನಾವು ಧಿಕ್ಕಾರ ಆಗ್ತಾ ಇದ್ವಿ. ಜೊತೆಗೆ ಈ Suhail Ahmed, S R Rumman, S R Rahees Ahmed ಅನ್ನುವಂಥವ್ರು ಆಪ್ಸು ರಸ್ತೆಯ ಆಸುಪಾಸಿನಲ್ಲಿರ್ತಕ್ಕಂಥ ಸರ್ಕಾರಿ ಗೋಮಾಳವನ್ನ ಒತ್ತುವರಿ ಮಾಡಿಕೊಂಡು ಇವತ್ತಿನ ದಿವಸ ಅಲ್ಲಿ ಚೇಪೆ ಗಿಡಗಳನ್ನ ನೆಟ್ಟು ಮಾಡಿದ್ದಾರೆ, ನಾಟಿ ಮಾಡಿದ್ದಾರೆ. ಅದು ಎಷ್ಟು ಎಕರೆ ಅಂತ ಹೇಳಿದ್ರೆ ಅದೆಲ್ಲ ಪೂರಾ ಖರಾಬ್ ಜಮೀನೇ ಇದೆ. ಆ ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥದ್ದಕ್ಕೆ ಇಲ್ಲಿ ಇಲ್ಲಿ ಪರವಾನಗಿ ಕೊಟ್ಟಿದ್ದಾನೆ, ಅನುಮತಿಗಳು ಕೊಟ್ಟಿದ್ದಾನೆ. ಜೊತೆಗೆ ಅಲ್ಲಿ ಖರಾಬ್ ಜಮೀನುಗಳಿಗೆ ಅಲ್ಲಿ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿದ್ದಾನೆ. ಇಂಥ ರಮೇಶ್ ಬಾಬುರವರ ವಿರುದ್ಧ ನಮ್ಮ ಹೋರಾಟ ಎಂದೂನು ಈ ಒಂದು ಸ ಈ ಒಂದು ಹೋರಾಟದಲ್ಲಿ ಸುಹೇಲ್ ಅಹಮದ್ ಮತ್ತು ಈ ರುಮಾನ್, ರಸಿ ರಹೀಸ್ ಅಹಮದ್ ಮುಂತಾದವರ ಬಳಿ ಈ ಹಣವನ್ನು ಪಡೆದಿರುವುದು ಮಾತ್ರವಲ್ಲದೆ ಇಟ್ಟಿಗೆ ಕಾರ್ಖಾನೆಗೆ ಜನರಲ್ ಲೈಸೆನ್ಸ್ ಕೊಟ್ಟು ಲಕ್ಷಾಂತರ ರೂಪಾಯಿ ಹಣವನ್ನು ಪಡೆದಿದ್ದಾನೆ. ಹದಿನೈದನೇ ಹಣಕಾಸು ಯೋಜನೆ ಬಂದಿರತಕ್ಕಂತಹ ಹಣವನ್ನೆಲ್ಲ ಕಬಳಿಸಿದ್ದಾನೆ. ದೀಪಿ ಬೀದಿ ದೀಪಗಳ ವೆಚ್ಚಕ್ಕಂತ ಬಿಟ್ಟು ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿದ್ದಾನೆ. ಅದು ಸಾಲದಂತೇಳಿ ಕೊಳವೆ ಬಾವಿಗಳ ಹೆಸರಿನಲ್ಲಿ ಆ ಕೇಬಲ್ಗಿಂತಿಷ್ಟು ಹಣ, ಆ ಇನ್ನೊಂದಕ್ಕಿಂತಿಷ್ಟು ಹಣ, ಮೋಟಾರ್ಗಿಂತಿಷ್ಟು ಹಣ ಎನ್ನುವಂತ ರೀತಿಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ಕಬಳಿಸಿರ್ತಕ್ಕಂಥದ್ದನ್ನ ನಾವು ಇವತ್ತಿನ ದಿವಸ ಹೋರಾಟದ ಮೂಲಕ ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆ ಆಗ್ಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಪ್ರಸಾರ ಮಾಡ್ತಾ ಇದ್ದೀವಿ. ಹದಿನೈದು ಹಣಕಾಸು ಯೋಜನೆ ಮಾತ್ರವಲ್ಲದೆ ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲಿಕ್ಕೆ ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಮಾಲೀಕರ ಜೊತೆ ಕೈ ಜೋಡಿಸಿ ಈ ರಮೇಶ್ ಬಾಬು ಎನ್ನುವಂತವರು ಕೋಟ್ಯಾಂತರ ಲಕ್ಷಾಂತರ ರೂಪಾಯಿಗಳನ್ನು ಕದ್ದಿದ್ದಾನೆ. ಮುರುಗನ್ ಇಡ್ಲಿ ಹೋಟೆಲ್ ಮಾಲೀಕನ ಬಳಿ ಲಕ್ಷಾಂತರ ರೂಪಾಯಿಗಳನ್ನು ಕದ್ದಿದ್ದಾನೆ. ಆರ್ ಎಲ್ ಜಾಲಪ್ ಅಂದ್ರೆ ಆರ್ ಎಂ ಗೋಲ್ಡನ್ ಸಿಟಿ, ಅದು ಸರ್ಕಾರಿ ಖರಾಬ್ ಜಮೀನುಗಳನ್ನ ಅಲ್ಲಿ ಅವ್ರಿಗೂ ಸಹ ಆ ಮಾಲೀಕರ ಬಳಿ ಆ, ಕೋಟ್ಯಾಂತರ ರೂಪಾಯಿಗಳನ್ನ ಕಬಳಿಸಿ ಕಬಳಿಸಿರ್ತಕ್ಕಂಥದ್ದನ್ನ ನಾವು ಕಾಣಿಸ್ತಾ ಇದ್ದೀವಿ. ಜೊತೆಗೆ ಕನ್ವೆನ್ಷನ್ ಹಾಲ್ ಅಂದ್ರೆ ಆ, ಕಲ್ಯಾಣ ಮಂಟಪಗಳಿಗೆ ಭೂ ಪರಿವರ್ತನೆಯಾಗದೇ ಇರ್ತಕ್ಕಂಥ ಮತ್ತು ಆ, ಸರ್ ಜಿಲ್ಲಾಧಿಕಾರಿಗಳ ಆ, ಯಾವುದೇ ರೀತಿಯ ಅನುಮತಿಗಳನ್ನು ಅನುಮೋದನೆಗಳನ್ನು ನೀಡದೆ, ನಗರಾಭಿವೃದ್ಧಿ ಪ್ರಾಧಿಕಾರಿಗಳ ಆ, ಅನುಮತಿಗಳಿಲ್ಲದೆ, ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳ ನೈಜತೆ ಇಲ್ಲದೆ ಇರತಕ್ಕಂಥ ಎಲ್ಲಾ ಸ್ಥಳಗಳಿಗೂ ಈತನು ಆ, ಅನುಮತಿಯನ್ನು ಕೊಟ್ಟು ಸುಪಾರಿ ಕೊಟ್ಟಿರ್ತಕ್ಕಂಥ ಸುಪಾರಿ ಕಿಲ್ಲರ್, ಪಿ ಡಿ ಒ ಸುಪಾರಿ ಕಿಲ್ಲರ್, ಅಧಿಕಾರಿ ಸುಪಾರಿ ಕಿಲ್ಲರ್ ಅಂತ ಹೇಳ್ಬಿಟ್ಟು ನಾವು ರಮೇಶ್ ಬಾಬುರವರ ವಿರುದ್ಧ ಎಂಟನೇ ತಾರೀಕಿನಂದು ನಾವು ಹುಡುಗೂರು ಗ್ರಾಮ ಪಂಚಾಯಿತಿ ಮುಂದೆ ನಾವು ಲೋಕಾಯುಕ್ತರ ತನಿಖೆಗಾಗಿ ಒತ್ತಾಯಿಸಿ ನಾವು ದೊಡ್ಡ ಬೃಹತ್ ಹೋರಾಟವನ್ನ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಮಂಜುನಾಥ್, ಕೃಷ್ಣಮೂರ್ತಿ, ಆ, ಶಂಕರ್ನಾಗ್, ರಾಮಚಂದ್ರ, ಪಿ ನಾರಾಯಣ ಎಂಬಂತವರು ನಾವು ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಆ, ಮಹಿಳಾ ನೇತೃತ್ವದಲ್ಲಿ ರಾಮಚಂದ್ರ ಮತ್ತು ಅಮರೇಶ್ ಅವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದೀವಿ ಅಂತೇಳಿ ಈ ಮೂಲಕ ನಾವು ಮಾಧ್ಯಮದ ಮೂಲಕ ಪ್ರಸಾರ ಮಾಡ್ತಾ ಇದೀವಿ, ಪ್ರಸ್ತುತಪಡಿಸ್ತಾ ಇದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.